ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪಿ ಎಫ್ ಬ್ಯಾಲೆನ್ಸ್ನ ಸರ್ವರ್ ಇಲ್ಲದೆ ಇರೋ ಟೈಮ್ನಲ್ಲಿ ಯಾವ ರೀತಿ ಒಂದು ಮಿಸ್ ಕಾಲ್ ಮೂಲಕ ನಾವೇ ಪಿ ಎಫ್ ಬ್ಯಾಲೆನ್ಸ್ನ ಚೆಕ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ ಪಿ ಎಫ್ ಬ್ಯಾಲೆನ್ಸ್ ನಾವು ಚೆಕ್ ಮಾಡ್ಲಿಕ್ಕೆ ಹೋದಾಗ ಒ ಟಿ ಪಿ ತೊಗೊಳ್ಳಲ್ಲ, ಸರ್ವರ್ ಇಶ್ಯೂ ಇರುತ್ತೆ, ಏನೋ ಒಂದು ಕಾರಣದಿಂದ ಬ್ಯಾಲೆನ್ಸ್ನ ಚೆಕ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಬ್ಯಾಲೆನ್ಸ್ ಗೊತ್ತಿಲ್ಲದೆ ನಾವು ಪಿ ಎಫ್ಗೆ ಕ್ಲೈಮ್ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಸೊ ಯಾವ ರೀತಿ ನಾವು ಪಿ ಎಫ್ ಬ್ಯಾಲೆನ್ಸ್ನ ಚೆಕ್ ಮಾಡಬೇಕು, ಅದು ಕೂಡ ಜಸ್ಟ್ ಒಂದು ಮಿಸ್ ಕಾಲ್ ಮೂಲಕ ವಿತಿನ್ ಸೆಕೆಂಡ್ಸ್ನಲ್ಲಿ ನಿಮ್ಮ ಫೋನಿಗೆ message ಬರುತ್ತೆ. ಸೊ ಅದನ್ನು ಯಾವ ರೀತಿ ತಿಳ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅಂದರೆ government job update, private job update, scholarship update ಹಾಗೂ ಎಲ್ಲ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕನ್ನೋ ಅಪ್ಡೇಟ್ನೆಲ್ಲ ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನ್ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ಗೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ, ಸೊ ಯಾವ ರೀತಿ ನಾವು ಒಂದು ಮಿಸ್ ಕಾಲ್ ಮೂಲಕ ನಮ್ಮ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ತೀನಿ. ಸೊ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಒಂದು ಕಾಣಿಸ್ತಿರ್ಬೋದು ನೋಡಿ. ಸೊ ಈ ನಂಬರ್ಗೆ ಜಸ್ಟ್ ನೀವು ಅಂದರೆ ಯಾವ್ದು ನೀವು ಪಿ ಎಫ್ ಬ್ಯಾಲೆನ್ಸ್ಗೆ ನಂಬರ್ ಇದೆ, ಯಾವ್ದು ನೀವು P F balance phone number ಇರುತ್ತಲ್ವ, ಸೊ ಆ ಫೋನ್ ನಂಬರಿಂದ ಈ ನಂಬರ್ನ ಜಸ್ಟ್ ಒಂದು ಡೈಲ್ ಮಾಡಿ ಜಸ್ಟ್ ಮಿಸ್ ಕಾಲ್ ಕೊಟ್ಟರೆ ಸಾಕು. ಸೊ ನೀವು ಕಾಲ್ ಮಾಡಿದ್ರೆ ಸಾಕು, ಸ್ವಲ್ಪ ಒಂದು ಎರಡು ರಿಂಗ್ ಆಗಿ ಆಟೋಮೆಟಿಕ್ಲಿ ಕಟ್ ಆಗಿ ವಿತಿನ್ ಸೆಕೆಂಡ್ಸ್ನಲ್ಲಿ ಪಿ ಎಫ್ ಬ್ಯಾಲೆನ್ಸ್ ನಿಮ್ಮ ಮೊಬೈಲ್ಗೆ message ಬರುತ್ತೆ. ಸೊ ಆ ಮೊಬೈಲ್ಗೆ message ಬರಬೇಕಂದ್ರೆ ಪಿ ಎಫ್ ಬ್ಯಾಲೆನ್ ಪಿ ಎಫ್ಗೆ ಯಾವ ಫೋನ್ ನಂಬರ್ ಲಿಂಕ್ ಇದೆ ಅದೇ ನಂಬರಿಂದನೇ ಈ ನಂಬರ್ಗೆ ಕಾಲ್ ಮಾಡಿ ಜಸ್ಟ್ ಮಿಸ್ ಕಾಲ್ ಕೊಡಿ, ನಿಮ್ಮ ಫೋನಿಗೆ message ಬರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಉಪಯುಕ್ತವಾದ ಮಾಹಿತಿ. ಎಷ್ಟೋ ಸಲ ಸರ್ವರ್ ಪ್ರಾಬ್ಲಮ್ ಇರುವಾಗ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಬ್ಯಾಲೆನ್ಸ್ನ ತಿಳ್ಕೊಳ್ಬೋದು ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Okay, thank you friends, bye.